Welcome to plantation info. ತುಂಬ ಮಳೆ ಬೀಳುವ ಸಮಯದಲ್ಲಿ ನೀರುಗಳು ನಿಂತುಕೊಂಡು ಕಾಫಿಯ ಕಾಯಿಗಳು ಮತ್ತು ಎಲೆಗಳು ಉದುರಲು ಪ್ರಾರಂಭವಾಗುತ್ತದೆ. ಇದನ್ನು ತಡೆಗಟ್ಟಲು ಕೆಲವೊಂದು ವಿಧಾನಗಳನ್ನು ಈ ವಿಡಿಯೋದಲ್ಲಿ ಹೇಳ್ತಾ ಇದ್ದೀನಿ. ಮೊದಲಿಗೆ ಸರಿಯಾದ ರೀತಿಯ ಚರಂಡಿಯ ವ್ಯವಸ್ಥೆಯನ್ನು ಮಾಡಿ ನೀರನ್ನು ನಿಲ್ಲದ ಹಾಗೆ ನೋಡಿಕೊಳ್ಳಬೇಕು. ಹಾಗೆಯೇ ಯೂರಿಯಾ ಎರಡು ಬ್ಯಾಗ್, ಅದಕ್ಕೆ ನಾಲ್ಕು ಕೆ ಜಿ ಸಲ್ಫರನ್ನು ಮಿಕ್ಸ್ ಮಾಡಿ, ಅರೇಬಿಕಾ ಆದರೆ ನೂರು ಗ್ರಾಮಂತೆ ಒಂದು ಗಿಡಕ್ಕೆ, ಹಾಗೆಯೇ ರೋಬಸ್ಟ ಆದರೆ ಇನ್ನೂರು ಗ್ರಾಮಂತೆ ಒಂದು ಗಿಡಕ್ಕೆ ಅಪ್ಲೈ ಮಾಡಬೇಕು. ಈ ರೀತಿ ಅಪ್ಲೈ ಮಾಡುವುದರಿಂದ ಗಿಡದ ಬೆಳವಣಿಗೆ ಮತ್ತು ಮೆಟಾಬಾಲಿಸಮ್ಗೆ ಉಪಯುಕ್ತವಾಗುತ್ತದೆ. ಹಾಗೆಯೇ ಇನ್ನೊಂದು ಆಪ್ಷನ್ ಸ್ವಲ್ಪ ಜಾಸ್ತಿ ಖರ್ಚಾಗುತ್ತದೆ. ಅಮೋನಿಯಂ ಸಲ್ಫೇಟ್ ಎರಡು ಬ್ಯಾಗ್ ಅಂದರೆ ನೂರು ಕೆ ಜಿ, ಇದರ ಜೊತೆಗೆ ಇಪ್ಪತ್ತೈದು K G muriate of potash M O ಪಿಯನ್ನು ಮಿಕ್ಸ್ ಮಾಡಿ ಪ್ರತಿಯೊಂದು ಅರೇಬಿಕಾ ಗಿಡಕ್ಕೆ ನೂರ ಇಪ್ಪತ್ತೈದು ಗ್ರಾಮಂತೆ, ಹಾಗೆಯೇ ರೋಬಸ್ಟಾ ಗಿಡಕ್ಕೆ ಇನ್ನೂರ ಐವತ್ತು ಗ್ರಾಮಂತೆ ಅಪ್ಲೈ ಮಾಡಬೇಕು. ಈ ರೀತಿ ಮಾಡೋದರಿಂದ ಫೋಟೋಸಿಂಥಸಿಸ್ ಕ್ರಿಯೆ ಚೆನ್ನಾಗಿ ಆಗಿ ಗಿಡದ ಕಾಫಿಗಳು ಮತ್ತು ಎಲೆಗಳು ಉದುರುವುದಿಲ್ಲ. ತುಂಬ ನೀರು ನಿಂತಿರುವ ಜಾಗ ಅಥವಾ ತುಂಬ ಮಳೆ ಬರುವಾಗ ಈ ಗೊಬ್ಬರವನ್ನು ಹಾಕಬಾರದು. ಮಳೆಯ ಬಿಡುವಿನ ಸಮಯದಲ್ಲಿ ಈ ಗೊಬ್ಬರವನ್ನು ಹಾಕಿದರೆ ತುಂಬ ಉತ್ತಮವಾಗಿರುತ್ತದೆ. ಈ ಕೆಲಸ ಮಾಡುವುದರಿಂದ ಕಾಫಿಗಳು ಮತ್ತು ಎಲೆಗಳು ಉದುರುವುದನ್ನು ತಡೆಯಬಹುದು. ತುಂಬ ಸಿವಿಯರ್ ಆಗಿರೋ ಜಾಗದಲ್ಲಿ ಟ್ಯೂಬೆಕೊನಜೋಲನ್ನು ಸ್ಪ್ರೇ ಮಾಡಬಹುದು. ಇನ್ನೂರು ಲೀಟರಿಗೆ ಇನ್ನೂರು ಎಮ್ ಎಲ್ ಟ್ಯೂಬೆಕೊನಜೋಲ್ ಹಾಗೂ ಐವತ್ತು ಎಮ್ ಎಲ್ ಪ್ಲಾನಫಿಕ್ಸ್ ಹಾಗೂ ಇದರ ಜೊತೆಗೆ ಸ್ಪ್ರೆಡ್ಡರನ್ನು ಮಿಶ್ರಣ ಮಾಡಿ ತುಂಬ ಸಿವಿಯರ್ ಆಗಿರೋ ಜಾಗದಲ್ಲಿ ಸ್ಪ್ರೇ ಮಾಡಬಹುದು. ಇದರಿಂದ ಕೂಡ ಕಾಫಿ ಉದುರುವುದು ಹಾಗೂ ಎಲೆಗಳು ಉದುರುವುದು ನಿಲ್ಲುತ್ತವೆ. ನೀವು ಕೂಡ ಈ ಎರಡು ಕೆಲಸಗಳನ್ನು ಮಾಡಿ ನಿಮ್ಮ ಕಾಫಿಯನ್ನು ರಕ್ಷಿಸಿ. ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಹಾಗೆ ಅಗ್ರಿಕಲ್ಚರ್ ಇನ್ಫಾರ್ಮೇಷನ್ಗೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸಿಗೆ ಕೂಡ ಶೇರ್ ಮಾಡಿ, ಹಾಗೆ ನಮಗೆ ಸಪೋರ್ಟ್ ಮಾಡೋದಕ್ಕೆ ಜಾಯಿನ್ ಕೂಡ ಆಗಬಹುದು. Thank you.